ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತೆ. ಕಥೆಗಳು ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಬೇರೆಯವರಿಗೂ ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 33. ನಿಧಿಯನ್ನು ತಮ್ಮ ಮನೆಗೆ ಕರೆದುಕೊಂಡು ಬಂದರು ವಸಿಷ್ಠ. ಮೊದಲು ಅವರ ಕಾರೇ ಮನೆಯ ತಲುಪಿತ್ತು. ನಿಧಿ, ಹೇಳಮ್ಮ, ಮನೆ ಬಂದಿದೆ ಎಂದರು ಮಲಗಿದ್ದವಳ ಬಳಿ ಬಂದು. ಮಗನ ಒರಟುತನದ ಅರಿವಿದೆ ಅವರಿಗೆ. ಅವನಾದರೆ ಹೇಗೆ ಎಬ್ಬಿಸುವ ಎಂದು ತಿಳಿದಿದೆ. ಅಮ್ಮ ಎಂದು ತಡಬಡಿಸುತ್ತಾ ಎದ್ದವಳು ಅಮ್ಮ ಅಮ್ಮ ಎಂದು ಸುತ್ತಲೂ ನೋಡಿದಳು. ಅವರಿದ್ದರಲ್ಲವೇ ಕಾಣಲು. ಅವರು ಮನೆಗೆ ಹೋದ್ರು ಕಣಮ್ಮ, ಇದು ನಮ್ಮನೆ ಎಂದಾಗ ಮುಖ ಕೆಳಗೆ ಮಾಡಿ ಕೆಳಗಿಳಿದ್ಲು. ಅಲ್ಲೇ ಅಲ್ಲೇ ನಿಂತ್ಕೊಳ್ಳಿ ಎಂದು ಆರತಿ ತಟ್ಟೆಯ ಕೈಯಲ್ಲಿ ಹಿಡಿದು ಬಂದರು ಮೈಥಿಲಿ ವಸಿಷ್ಠ. ಮಾಮ್, ಏನಿದು ಎಂದ ವೈಭವ್ ಅಸಹನೆಯಿಂದ. ಅಯ್ಯೋ, ತಾವು ದೊಡ್ಡವರು, ಯಾರ ಅನುಮತಿ ಇಲ್ಲದೆ ಮದುವೆ ಆಗಿ ಬಂದಿದ್ದೀರಾ, ಈಗ ನಾವು ನಮ್ಮ ಕರ್ತವ್ಯ ಮಾಡಲೇಬೇಕಲ್ವಾ ಎಂದು ನಗುತ್ತಾ ಆರತಿ ಬೆಳಗ್ಗೆ ನಿಧಿ ಬಲ್ಗಾಲಿಟ್ಟು ಒಳಗೆ ಬಾರಮ್ಮ. ಇಷ್ಟು ದಿನ ನಮ್ಮ ಮನಸ್ಸಲ್ಲಿ ಸೊಸೆಯಾಗಿದ್ದೆ, ಇವಾಗ ಅಫಿಷಿಯಲ್ ಆಗಿ ಕೂಡ ಸೊಸೆಯಾಗಿದೆಯಾ ಎಂದು ಅವಳ ಮುಖವ ಸವರಿ ಸೇರಿಟ್ಟರು. ಆಂಟಿ ಎಂದು ಏನನ್ನೋ ಹೇಳಲು ಹೊರಟವಳು ತಕ್ಷಣ ತಲೆ ತಗ್ಗಿಸಿ ಬಲಗಾಲಲ್ಲಿ ಮೆಲ್ಲಗೆ ಸೇರಿದ್ದು ಒಳಗೆ ಅಡಿ ಇಟ್ಲು. ಹೆಂಡತಿ, ಮೊದಲು ಅವಳಿಗೆ ತಿನ್ನೋಕೇನಾದರೂ ಕೊಡು, ಸ್ವಲ್ಪ ರೆಸ್ಟ್ ಮಾಡಲಿ ಎಂದರು ವಸಿಷ್ಠ ಒಳಬಂದು. ಇಲ್ಲಿ ನಾನು ಮಧ್ಯಾಹ್ನದಿಂದ ಹಸ್ಕೊಂಡಿದ್ದೀನಿ, ನನ್ನ ಕಾಳಜಿ ಮಾಡಿ ಮೊದಲು ಎಂದು ವೈಭವ್ ಸಿಟ್ಟಿನಿಂದ ಹೇಳಿದ. ಈ ರೀತಿ ಮದುವೆಯಾಗಿ ಬಂದರೂ ಆರತಿ ಎತ್ತಿ ಸೊಸೆಯನ್ನ ತಲೆ ಮೇಲೆ ಇಟ್ಟುಕೊಳ್ಳುವ ಹೆತ್ತವರು ಇವರಷ್ಟೇ ಎಂದು ಕೋಪ ಅವನಿಗೆ. ಹೌದೌದು, ತುಂಬ ಗ್ರ್ಯಾಂಡಾಗಿ ರೆಸಾರ್ಟಲ್ಲಿ ಮದುವೆ ಆಗೋನು ಅಕ್ಕನ ಎಂಗೇಜ್ಮೆಂಟ್ ದಿನಾನೇ ಮದುವೆ ಆಗಿ ಬಂದಿದ್ದಾನೆ, ಅದಕ್ಕೆ ಕೂರಿಸಿ ಊಟ ಹಾಕಿ ಬಾವಾ. ಕಾರಣ ಏನು ಅಂತ ಕೇಳಬೇಡಿ, ನಿಮಗೆ ತಕ್ಕಂತೆ ಅಕ್ಕನೂ ಸರಿ ಇದ್ದಾರೆ, ಆರತಿ ಎತ್ತಿ ಒಳೆ ಕರೆದುಕೊಳ್ಳೋಕೆ ಎಂದು ನಯನ ಕೊಂಕಾಡಲು ಡೈನಿಂಗ್ ಟೇಬಲ್ ಬಳಿ ನಿಂತಿದ್ದ ನಿಧಿ ಹೊಳ ಹೋಗಲು ಹೆಜ್ಜೆ ಇಟ್ಲು. ತುಂಬ ಒಳ್ಳೆಯ ಕೆಲಸವನ್ನೇ ಮಾಡಿದ್ದಾರೆ ನಯನ. ಪ್ರೀತಿ ಮಾಡಿದವರ ನಡುವಲ್ಲಿ ಕೈ ಕೊಡುವವರ ಮಧ್ಯೆ ತನ್ನ ಪ್ರೀತಿನ ಕಾಪಾಡಿಕೊಳ್ಳೋಕೆ ತಾಳಿ ಕಟ್ಟಿದಾನಷ್ಟೇ ಎಂದರು ಮೈಥಿಲಿ. ಅಷ್ಟಕ್ಕೆ ಸುಮ್ಮನಾಗಬೇಕಲ್ಲ ಅವರು. ತಾಳಿಯನ್ನು ಕಟ್ಟಿದ್ದಾನೆ, ಇವರಿಬ್ಬರು ಸಂಸಾರ ಮಾಡ್ತಾರಾ ಅಂತ. ಮದುವೆ ಆಗಿದ್ದು ಪ್ರೀತಿ ಕಳೆದುಕೊಳ್ಳೋಕೆ ಇಷ್ಟ ಇಲ್ಲದೆಯಾ ಅಥವಾ ಮದುವೆಗೂ ಮೊದಲೇ ಪ್ರೀತಿ ಕುಡಿ ಬಂದಿರುವತಕ್ಕ ಎಂದು ನಾಲಿಗೆ ಹರಿಬಿಟ್ರು. ಶಟಪ್ ನಯನ, ಇನ್ನೊಂದು ಮಾತು ನನ್ನ ಮಗನ ಬಗ್ಗೆ ಮಾತಾಡಿದರೆ ನಿನ್ನ ಮದುವೆ ಹೇಗಾಯಿತು ಅಂತ ನಾನು ಹೇಳಬೇಕಾಗುತ್ತೆ ಎಂದು ವಸಿಷ್ಠ ಅವರು ಅರ್ಜಲು ಬೆದರಿದರು ನಯನ. ಕ್ಷಮಿಸಿ ಬಾಬಾ, ಮಾತು ಬೇರೆ ಬಿಟ್ಟೆ. ಎಷ್ಟೇ ಆದರೂ ನಾನು ಬೇಡವಾಗಿ ಈ ಮನೆಗೆ ಬಂದವಳು ಅಲ್ವಾ, ಇನ್ನುಳಿದವರೆಲ್ಲ ನಿಮ್ಮವರೇ ಎಂದು ನಾಟಕೀಯವಾಗಿ ನುಡಿದು ಸೆರಗಲ್ಲಿ ಕಣ್ಣೀರ ತೊಡೆದುಕೊಂಡು ರೂಮಿಗೆ ನಡೆದರು. ಹೆಂಡತಿ, ಅವಳಿಗೆ ಊಟ ತಿನ್ನಿಸಿ ಕೆನ್ನೆಗೆ ಯಾವುದಾದ್ರೂ ಆಯಿಂಟ್ಮೆಂಟ್ ಇದ್ದರೆ ಹಚ್ಚು, ಗಾಯ ಆಗೋಗಿದೆ. ವೈಭವ್, ನೀನು ಊಟ ಮಾಡಿ ರೆಸ್ಟ್ ಮಾಡು ಎಂದು ಗಂಭೀರವಾಗಿ ನುಡಿಯಲು ಎಲ್ಲ ತಲೆ ಆಡಿಸಿದರು. ಅವರ ಧ್ವನಿಯ ಮುಂದೆ ಧ್ವನಿ ಎತ್ತುವ ಧೈರ್ಯ ಯಾರಿಗೂ ಇಲ್ಲ. ಬಾ ನಿಧಿ ಎಂದಾಗ ಅವರ ಜೊತೆ ಹೆಜ್ಜೆ ಹಾಕಿದ್ಲು. ಅವಳ ತಟ್ಟೆಗೆ ಊಟ ಬಡಿಸಿ ವೈಭವ್ ತಟ್ಟೆಗೂ ಊಟ ಹಾಕಿ ನಿಧಿಯ ಪಕ್ಕ ಕುಳಿತರು. ಕೆನ್ನೆಗೆರಳೆಡು ಊದಿತ್ತು. ಅತ್ತು ಅತ್ತು ಕಣ್ಣುಗಳು ಕೆಂಪಗಾಗಿತ್ತು. ಮುಖ ಪೂರ್ತಿ ಇಳಿದು ಹೋಗಿತ್ತು. ಅವಳನ್ನೇ ದಿಟ್ಟಿಸಿದವರ ಒಮ್ಮೆ ತಮ್ಮನ್ನೇ ತಾವು ನೋಡಿಕೊಂಡಂತೆ ಭಾಸವಾಗಿತ್ತು. ಆದರೆ ತಮ್ಮ ಮಗನಿಗೆ ವಸಿಷ್ಠ ಅವರ ಕೋಪ ಇದೆಯಷ್ಟೇ, ಅವರ ತಾಳ್ಮೆ ಯೋಚನಾ ಶಕ್ತಿ ಇಲ್ಲ ಎಂದು ನೆನೆದವರು ಒಂದು ನಿಟ್ಟುಸಿರು ಬಿಟ್ಟರು.
ಮಾಮ್, ನನ್ನ ತಟ್ಟೆ ಖಾಲಿಯಾಗಿದೆ, ರೈಸ್ ಹಾಕಿ ಆಮೇಲೆ ನಿಮ್ಮ ಸೊಸೆನ ನೋಡುವಂತ್ರಿ ಎಂದ ಅಸಹನೆಯಿಂದ. ಗುಂಡಣ್ಣ ಎಂದು ಕಣ್ಣಲ್ಲೇ ಗದರಿ ಅನ್ನ ಬಡಿಸುತ್ತಾ ಕಣ್ಣಲ್ಲೇ ಅವಳತ್ತ ನೋಡು ಎಂದರು. ತಲೆ ತಗ್ಗಿಸಿ ಕೋಳಿ ಕೆದಕಿದಂತೆ ಕೆದಕುತ್ತಾ ತಿನ್ನುತ್ತಿದ್ಲು. ಏಯ್, ಕೆದಕ್ತಾ ಕೂತ್ರೆ ಹೊಟ್ಟೆ ತುಂಬಲ್ಲ, ತಟ್ಟೆಯನ್ನು ತೆಗೆದುಕೊಂಡು ಬಾಯಿಗೆ ಹಾಕೋ ಎಂದು ಗದರಿದ. ಸೂಕ್ಷ್ಮವಾಗಿ ಅರ್ಥ ಮಾಡಿಸಲು ಹೋದರೆ ಇವ ಗದರಿದ್ದು ನೋಡಿ ತಲೆ ಮೇಲೆ ಕೈ ಹೊತ್ತು, ಗುಂಡಣ್ಣ ನೀ ತಿಂದ್ಬಿಟ್ಟು ರೂಮಿಗೆ ಹೋಗು ಎಂದು ತಾವೇ ಅವಳ ತಟ್ಟೆ ಬಡಿದು ತುತ್ತಿಟ್ರು. ಏನೊಂದು ಮಾತನಾಡದೆ ಕುಳಿತು ತಿಂದವಳಿಗೆ ನೀರು ಕೊಟ್ಟು, ನೀನು ರೂಮಲ್ಲಿರು, ನಾನು ಆಯಿಂಟ್ಮೆಂಟ್ ತರ್ತೀನಿ ಎಂದು ತಮ್ಮ ಕೋಣೆಗೆ ನಡೆದರು ಮೈಥಿಲಿ. ತಲೆ ಆಡಿಸಿ ಕೋಣೆಗೆ ಬಂದವಳ ಮನ ತುಂಬ ಖಾಲಿ ಖಾಲಿ. ಮುಂದೇನು ಗೊತ್ತಿಲ್ಲ, ಏನು ಮಾಡಬೇಕು ತಿಳಿಯುತ್ತಿಲ್ಲ. ಅಮ್ಮನ ಬಿಟ್ಟು ಬದುಕುವುದು ಅವಳಿಗೆ ತಿಳಿದಿಲ್ಲ. ನಿಧಿ, ಮಲ್ಗೋದು ಬಿಟ್ಟು ಕೂತಿದೀಯಾ ಎಂದು ಕೈ ಹಿಡಿದು ಕೆನ್ನೆಯ ಮೇಲೆ ಮೆಲ್ಲಗೆ ಆಯಿಂಟ್ಮೆಂಟ್ ಹಚ್ಚಿದ್ರು. ನಂಗೊತ್ತು ನಿನ್ನ ಮನಸ್ಥಿತಿ ಸರಿ ಇಲ್ಲ ಅಂತ, ನಿನಗೆ ಈ ಮದುವೆ ತುಂಬ ಶಾಕ್ ಕೊಟ್ಟಿದೆ ಅಂತ. ಆದರೆ ಏನನ್ನು ಯಾವುದನ್ನು ಬದಲಾಯಿಸೋಕ್ಕಾಗಲ್ಲ ಅಲ್ವಾ, ಎಲ್ಲದನ್ನು ಸ್ವೀಕರಿಸ್ತಾ ಹೋಗಬೇಕು ಎಂದರು ಅವಳ ಇಳಿದ ಮುಖ ನೋಡಿ. ಹ್ಞೂ ಎಂದು ತಲೆ ಆಡಿಸಿದ್ಲು. ತುಂಬ ಹರ್ಟ್ ಆಗಿದೆ, ಗುಂಡಣ್ಣನ ಮೇಲೆ ಅಸಹ್ಯ ಆಗ್ತಿದೆ ಅಲ್ವಾ ಎಂದಾಗ ಏನೊಂದು ನುಡಿದವಳ ನೋಡಿ, ಯಾಕೆ ನನ್ನ ಜೊತೆ ಮಾತಾಡೋಕೆ ಇಷ್ಟ ಅಲ್ವಾ, ಅಷ್ಟೊಂದು ಕೆಟ್ಟ ಅತ್ತೆ ಥರ ಕಾಣ್ತಿದ್ದೀನ ನಾನು ಎಂದರು ಮೈಥಿಲಿ ಮುಖ ಚಿಕ್ಕದು ಮಾಡಿಕೊಂಡು. ಅಯ್ಯೋ ಇಲ್ಲ ಆಂಟಿ, ನನಗೆ ಯಾವುದಕ್ಕೂ ತೆಗೆದುಕೊಳ್ಳೋಕ್ಕಾಗ್ತಿಲ್ಲ ಆಂಟಿ, ಒಂದು ಮಾತು ಕೇಳಲಾ ಎಂದಾಗ ನಗುತ್ತಾ, ಆಂಟಿ ಅಲ್ಲ ಅತ್ತೆ ಅಥವಾ ಅಮ್ಮ ಅಂತ ಕೇಳು ಎಂದಾಗ ಒಂದು ಕ್ಷಣ ಸುಮ್ಮನಾಗಿ, ಅತ್ತೆ ನಿಮ್ಮ ಜೀವನದಲ್ಲಿ ಕೂಡ ಹೀಗೆ ಆಗಿ ವಸಿಷ್ಠ ಅಂಕಲ್ ಹೇಳದೆ ತಾಳಿ ಕಟ್ಟಿದ್ರೆ ಏನು ಮಾಡ್ತಿದ್ರಿ ಎಂದಳು ಮುಗ್ಧವಾಗಿ. ಅವಳ ಮಾತು ಕೇಳಿ ಜೋರಾಗಿ ನಗತೊಡಿದರು ಮೈಥಿಲಿ. ಅತ್ತೆ ಎಂದಳು ಅವರ ಮುಖ ನೋಡಿ. ಸಾರಿಮಾ, ಅದು ನಿನ್ನ ಪ್ರಶ್ನೆ ಕೇಳಿ ನಗು ಬಂತು ಅಷ್ಟೇ ಎಂದವರು ಅವಳ ಮಗುವ ಬೊಗಸೆಯಲ್ಲಿ ಹಿಡಿದು, ನನ್ನ ಮದುವೆನೂ ಇದೇ ರೀತಿ ಆಗಿದ್ದು, ಆದರೆ ಸಂದರ್ಭ ಬೇರೆ ಎಂದಾಗ ಕಣ್ಣರಳಿಸಿದ್ಲು ನಿಧಿ. ಅಂದರೆ ಎಂದಳು ಗೊಂದಲದಿಂದ. ಅಂದರೆ ವಸಿಷ್ಠ ನನ್ನ ಮದುವೆ ಆಗುವಾಗ ಅವರ ಮನದಲ್ಲಿ ಬೇರೆ ಭಾವನೆ ಇತ್ತು, ಕೋಪದಲ್ಲಿ ಮದುವೆ ಆದರು, ಮತ್ತು ನನ್ನ ಮದುವೆ ಆಗಿದೆ ಅಂತ ಯಾರಿಗೂ ತಿಳಿದಿರಲಿಲ್ಲ. ನನ್ನ ಮನಸ್ಥಿತಿ ಕೂಡ ನಿನ್ನ ಥರನೇ ಇತ್ತು. ತಾಳಿ ತೆಗೆದು ಅವರ ಮುಖದ ಮೇಲೆ ಎಸೆಯೋಣ ಅನ್ನುವಷ್ಟು ಕೋಪ ಇತ್ತು. ಅದನ್ನು ಟ್ರೈ ಮಾಡಿದೆ ಕೂಡ, ಆದರೆ ವಿಧಿ ಬಿಡಲಿಲ್ಲ. ಆಮೇಲೆ ಮತ್ತೊಮ್ಮೆ ಮನೆಯವರ ಸಮ್ಮುಖದಲ್ಲಿ ಮದುವೆ ಆದರೂ ಕೂಡ ಇಬ್ಬರಿಗೂ ಕೋಪ ಇತ್ತು. ಪ್ರೀತಿ ಇದ್ದರೂ ಆ ಕ್ಷಣನ ಅನುಭವಿಸೋಕ್ಕಾಗಲಿಲ್ಲ. ಆದರೆ ಮತ್ತೊಮ್ಮೆ ಮದುವೆ ಆದ್ವಿ, ಯಾರೆದುರಲ್ಲೂ ಅಲ್ಲ, ಕೇವಲ ನಮ್ಮ ಆತ್ಮಸಾಕ್ಷಿ ಎದುರು, ಪ್ರಕೃತಿಯ ಎದುರು. ಆಗ ಇಬ್ಬರಲ್ಲೂ ಪ್ರೀತಿ ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ಅಂತಹ ಗರ್ವಿಷ್ಠನನ್ನೇ ಪ್ರೀತಿ ಅನ್ನೋ ಒಂದು ಪದ ಕಟ್ಟಿ ಹಾಕುತ್ತೆ ಅಂದಮೇಲೆ ಈ ಮರಿ ಗರ್ವಿಷ್ಠ ಯಾವ ಲೆಕ್ಕ ಅಲ್ವಾ? ನಿಜವಾಗಿಯೂ ನಿನಗೆ ಗುಂಡಣ್ಣನ ಮೇಲೆ ಪ್ರೀತಿ ಇದ್ದರೆ ಯಾರಿಗೂ ಹೆದರಬೇಡ. ಇವಾಗ ಅವನು ಮಾಡಿದ್ದು ತಪ್ಪಿರಬಹುದು, ಆದರೆ ಅವನ ಭಯ ಸರಿಯಿದೆ. ಇವಾಗ ನಿನ್ನ ತಲೆಯಲ್ಲಿ ಏನು ಹೊಡೆದಿದೆಯೋ ಗೊತ್ತಿಲ್ಲ, ಆದರೆ ಯಾವುದೇ ಕಾರಣಕ್ಕೂ ತಪ್ಪು ನಿರ್ಧಾರ ತಗೋಬೇಡ. ಯಾವ ಕಾಲಕ್ಕೆ ಏನಾಗಬೇಕು ಅದಾಗುತ್ತೆ. ನಿನಗೆ ಇಲ್ಲಿರೋಕ್ಕೆ ಕಷ್ಟ ಇದ್ದರೂ ಇಲ್ಲದೇ ಇದ್ದರೂ ಸರಿ, ನಾನು ನಿನ್ನ ಸಪೋರ್ಟಿಗೆ ಯಾವಾಗ ಇರ್ತೀನಿ. ಇವಾಗ ಮಲಗಿ ರೆಸ್ಟ್ ಮಾಡು ಎಂದವರು ಅವಳ ಹಣೆಗೆ ಮುತ್ತಿಟ್ಟು, 3 ಬಾರಿ ಮದುವೆ ಆಗ್ದೀರಾ ಎಂದು ಮುಗ್ಧತೆಯಿಂದ ಕೇಳಿದವಳ ಮುಂದೆ ಲೆಕ್ಕಿದ್ರಿ, ಹಾಂ, ನಿನ್ನ ಕೆನ್ನೆ ಮೇಲೆ ಗುರುತುಗಳು ನೋಡಿದರೆ ಸುಮನ ಅವರಿಗೆ ಈ ಮದುವೆ ಇಷ್ಟ ಇಲ್ಲ ಅನಿಸುತ್ತೆ. ಸಮಯ ಸರಿದಂತೆ ಎಲ್ಲ ಸರಿ ಹೋಗುತ್ತೆ. ನನ್ನ ನಿನ್ನ ಅಮ್ಮ ಅನ್ಕೋ, ಏನೇ ಗೊಂದಲ ಇದ್ರೂ ಕೇಳು, ನೋವಿದ್ರೆ ಹೇಳ್ಕೊ, ಆದರೆ ಇನ್ನೊಬ್ಬರ ಕೈಗೆ ನಮ್ಮ ಜೀವನ ಒಪ್ಪಿಸೋ ಆಮೇಲೆ ಪರಿತಪಿಸಬಾರ್ದು ಎಂದು ಹೊರಟವರು, ನನ್ನ ಗುಂಡಣ್ಣನ ಕೋಪದಲ್ಲಿ ಆತುರದಲ್ಲಿ ಅವನ ಅಪ್ಪನ ಥರವೇ, ಆದರೆ ಕಾಳಜಿಯಲ್ಲಿ ನನ್ನ ಥರವೇ, ಹೆದರಬೇಡ, ಇಲ್ಲಿ ನಿನ್ನ ನಿರ್ಧಾರಕ್ಕೆ ವಿರುದ್ಧ ಯಾರೂ ನಿಲ್ಲುವುದಿಲ್ಲ ಎಂದಾಗ ಕೊಂಚ ನಿರಾಳವಾಗಿ ಮಲಗಿದ್ಲು ನಿಧಿ.
ಕೋಣೆಗೆ ಬಂದಾಗ ಬಾಲ್ಕನಿಯಲ್ಲಿ ನಿಂತು ಸಿಗರೇಟ್ ಸೇದುತ್ತಿದ್ರು ವಸಿಷ್ಠ. ವಸಿ ಎಂದು ಕೋಪದಿ ನುಡಿದು ಅವರ ಕೈಯಿಂದ ಸಿಗರೇಟ್ ಕಿತ್ತು ಒಗೆದರು. ಅಬ್ಬಾ, ಕೋಪ ಕಡಿಮೆ ಮಾಡ್ಕೊ ಹೆಂಡ್ತಿ, ನನಗೆ ಟೆನ್ಷನ್ ಇದೆ ಎಂದು ಇನ್ನೊಂದು ಸಿಗರೇಟ್ ತೆಗೆದುಕೊಂಡ್ರು. ಟೆನ್ಷನ್ ಇದ್ದರೆ ಬನ್ನಿ ಕೂತ್ಕೊಂಡು ಮಾತಾಡೋಣ. ಈ ರೀತಿ ಸಿಗರೇಟ್ ಮೇಲೆ ಸಿಗರೇಟ್ ಸೇದಿದ್ರೆ ಅದು ಕಡಿಮೆ ಆಗುತ್ತಾ ಹೇಳಿ, ನಾನು ನಿಮ್ಮ ಜೊತೆ ಸೇರ್ಕೋತೀನಿ ಎಂದು ಕೋಪದಿ ಕೇಳಲು, ಆಯಿತು ಇವಾಗ ನೀನು BP ಜಾಸ್ತಿ ಮಾಡ್ಕೋಬೇಡ ಎಂದವರು ಅವರ ಹೊತ್ತು ತಂದು ಮಂಚದ ಮೇಲೆ ಕೂರಿಸಿ, ನೋಡು ಹೆಂಡ್ತಿ, ಸುಮನ ಮತ್ತು ನಿಧಿಯ ಜೀವನದಲ್ಲಿ ಏನೋ ದೊಡ್ಡ ಸಮಸ್ಯೆನೇ ಇದೆ ಅನಿಸುತ್ತೆ. ದಿಢೀರಂತ ಊರನ್ನೇ ಬಿಟ್ಟು ಹೋಗ್ತಾರೆ ಅಂದರೆ ಯಾರಿಗೋ ಹೆದರ್ತಿದ್ದಾರೆ ಅಂತ. ಪಾಪ ಆ ಹುಡುಗಿ ಅವರಮ್ಮನ ತುಂಬ ಕೇಳ್ಕೊತು ನನ್ನ ದೂರ ಮಾಡಬೇಡಿ ಅಂತ. ಆದರೆ ಸುಮನ ಅವರು ಬಲವಂತದಿಂದ ಅವಳನ್ನು ದೂರ ಹೋಗೋ ನಿರ್ಧಾರ ಮಾಡಿದರು. ಕೊನೆಗೆ ನಾನು ತುಂಬ ಫೋರ್ಸ್ ಮಾಡಿ ಕೇಳಿದ್ದಕ್ಕೆ ಅವಳನ್ನು ಚೆನ್ನಾಗಿ ನೋಡ್ಕೊಳ್ಳಿ ಅಂದರು. ಅಂದರೆ ಸುಮನ ಅವರಿಗೆ ಪ್ರೀತಿ ಮಾಡಿ ಮೋಸ ಆಗಿದೆ ಅನಿಸುತ್ತೆ, ಇಲ್ಲ ಅವರ ಜೀವನದಲ್ಲಿ ಏನೋ ಆಗಬಾರದೇ ಆಗಿದೆ ಅನಿಸುತ್ತೆ ಅಂದಾಗ ಅವರ ಮಡಿಲಲ್ಲಿ ತಲೆ ಇಟ್ಟ ಮೈಥಿಲಿ ಅವರು, ಹೌದು ವಸಿ, ಪಾಪ ನಿಧಿ ಅಮ್ಮನಿಂದ ದೂರ ಇರೋದು ತುಂಬ ಕಷ್ಟ. ಯಾರೆಷ್ಟೇ ಪ್ರೀತಿ ತೋರಿದ್ರೂ ಅಮ್ಮನ ಪ್ರೀತಿ ಸಿಗಲ್ಲ. ನೀವು ಬೇಗ ಈ ಸಮಸ್ಯೆಗೆ ಪರಿಹಾರ ಹುಡುಕಿ, ಇದರ ಹಿಂದೆ ಯಾರೇ ಇದ್ದರೂ ಸರಿಯಾದ ಶಿಕ್ಷೆ ಆಗಬೇಕು ಎಂದಾಗ ನಕ್ಕು ಅವರ ಹಣೆಗೆ ಮುತ್ತಿಟ್ಟು, ಆಯಿತು ಹೆಂಡ್ತಿ, ನಿಮ್ಮ ಆಜ್ಞೆ, ಮತ್ತೆ ನಮಗೆ ಲಂಚ ಎಂದಾಗ ನಕ್ಕವರು, ಸಿಗರೇಟ್ ಸೇದಿದ್ದೀರಾ, ನೋ ಲಂಚ ನೋ ಬೋನಸ್ ಎಂದು ಅವರ ಕೈ ಹಿಡಿದು ಎದೆ ಮೇಲೆ ಇಟ್ಟುಕೊಂಡವರು, ಹೊರಗಿನವರ ಸಂಚು ಬೇಗ ತಿಳಿಯುತ್ತೆ ವಸಿ, ನಮ್ಮವರ ಸಂಚೆ ನಮಗೆ ತಿಳಿಯಲ್ಲ. ನಮ್ಮೊಳಗೆ ಒಬ್ಬರಾಗಿ ನಮಗೆ ಏನೋ ಮಾಡಿ ಬಿಡ್ತಾರೆ, ತಿಳಿಯುವಷ್ಟರಲ್ಲಿ ಏನೋ ಆಗಿರುತ್ತೆ, ಸರಿ ಮಾಡೋಕೆ ಆಗದಷ್ಟು ಕೆಟ್ಟು ಹೋದರೆ ಕಷ್ಟ ಎಂದರು ನಯನವರ ಉದ್ದೇಶಿಸಿ. ಹೌದು ಕಣೆ, ಆರಾಧನಾ ಥರದವರು ನಮ್ಮೊಳಗೆ ಇದ್ದು ನಮ್ಮನ್ನೇ ನಾಶ ಮಾಡೋಕೆ ಪ್ರಯತ್ನ ಮಾಡ್ತಾರೆ. ಅದು ಫೇಸ್ ಟು ಫೇಸ್ ಹೊಡೆದಾಟ ಅಲ್ಲ, ನಮ್ಮನ್ನು ಮೆಂಟಲಿ ಕುಗ್ಗಿಸೋಕೆ ನೋಡ್ತಾರೆ. ಬೇಗ ಬುಡ ಸಮೇತ ತೆಗೆಯೋಣ, ನೀನು ನಿಧಿ ಕಡೆ ಗಮನ ಕೊಡು ಎಂದಾಗ ತಲೆ ಆಡಿಸಿದ್ರು ಮೈಥಿಲಿ. ಎಲ್ಲ ಅವರವರ ಕೋಣೆಗೆ ಸೇರಲು ಮೆತ್ತಗೆ ನಿಧಿಯ ಕೋಣೆಗೆ ಹೊಕ್ಕಿದ್ದ ಮಿನಿ ಗರ್ವಿಷ್ಠ ಒಳ ಬಂದ ತಕ್ಷಣ ಮೆತ್ತಗೆ ಡೋರ್ ಕ್ಲೋಸ್ ಮಾಡಿದ. ಆವಾಗಲೇ ಮೈಥಿಲಿ ಅವರು ಬಾಗಿಲು ಹಾಕಿಕೊಂಡು ಹೋಗಿದ್ದು ಲಾಭವಾಗಿತ್ತು ಅವನಿಗೆ. ಮೆತ್ತಗೆ ಕಳ್ಳ ಹೆಜ್ಜೆ ಇಡುತ್ತಾ ಅವಳೆದೆ ಬಂದವ ಮಗುವೊಂದು ಅಮ್ಮನಿಂದ ದೂರವಾಗಿ ಅಳುತ್ತಾ ಮಲಗಿದಂತೆ ಮಲಗಿದ್ಲು ಅವಳು. ಕೆನ್ನೆಯ ಮೇಲೆ ಇದ್ದ ಕಣ್ಣೀರಿನ ಕಲೆಗಳೇ ಹೇಳುತ್ತಿದ್ವು ಅವಳೆಷ್ಟು ಹತ್ತಿದ್ದಾಳೆಂದು. ಏಯ್ ಎಂದ ಪಿಸುದನಿಯಲ್ಲಿ. ಅವಳಿಗೆ ಎಚ್ಚರ ಇದೆಯೋ ಇಲ್ಲವೋ ಎಂದು ನೋಡ್ಲು. ಅಂತೂ ಇವತ್ತು ಮಿಸಸ್ ವೈನಿಧಿ ವೈಭವ್ ಆಗ್ಬಿಟ್ಟೆ ಅಲ್ವಾ ಎಂದವ ನಗುತ್ತಾ ಅವಳ ಕೆನ್ನೆ ನೋಡಿದ. ಕೋಪದಲ್ಲಿ ಅದೆಷ್ಟು ಜೋರಾಗಿ ಹೊಡೆದು ಬಿಟ್ಟೆ ಎಂದು ನೆನೆದವ ಮನಕ್ಕೆ ನೋವಾಗಿತ್ತು. ಅತ್ತೇನು ತುಂಬ ಹೊಡೆದ್ರಲ್ವಾ, ನೋವಾಯ್ತಾ? ನಿನಗಾಗಬೇಕು, ಆವಾಗಲೇ ನನ್ನ ಪ್ರೀತಿ ಮಾಡ್ತೀನಿ ಅಂದಿದ್ರೆ ಹೀಗಾಗ್ತಿರ್ಲಿಲ್ಲ ಎಂದವ ಕೈಯಲ್ಲಿ ಐಸ್ ಪ್ಯಾಕ್ ತೆಗೆದು ಅವಳ ಕೆನ್ನೆ ಮೇಲೆ ಒತ್ತುತ್ತಾ, I am sorry ನೀ ಎನ್ನಲು ಹೊರಟವ, ನಿಧಿ ಬೇಡ, ಡ್ಯಾಡಿ ಮಮ್ಮಿನ ಹೆಂಡತಿ ಅಂತಾರೆ, ನಾನು ನಿನಗೇನಾದರೂ ಕರಿತೀನಿ ಎಂದು ಯೋಚಿಸಿ ಯೋಚನೆ ಮಾಡಿ ಕರಿತೀನಿ ಬಾಯ್ ಎಂದು ಅವಳ ಕೆನ್ನೆಗೆ ತುಟಿ ಸೋಕಿಯೂ ಸೋಕದಂತೆ ಒತ್ತಿ ಮಲಗು ಎಂದು ಮತ್ತೆ ಮೆಲ್ಲಗೆ ಬಾಗಿಲು ತೆಗೆದು ಓಡಿದ್ದ. ಅವನೋದ ನಂತರ ಮೆಲ್ಲಗೆ ಕಣ್ತೆರೆದು ತನ್ನ ಕೆನ್ನೆ ಮುಟ್ಟಿಕೊಂಡವಳಿಗೆ ಮೈಥಿಲಿಯವರ ಮಾತುಗಳು ತಲೆಯಲ್ಲಿ ಓಡತೊಡಗಿದ್ವು. ಮಗಳಿಗೇನೋ ಬೈದು ಹೊಡೆದು ದೂರ ಆಗಿದ್ರು ಸುಮನ. ಆದರೆ ಮಗಳನ್ನು ತೊರೆದು ಬದುಕುವುದು ಅವರಿಗೂ ಸಾಧ್ಯ. ಮನೆಯೊಳಗೆ ಬಂದವರು ಸುಮ್ಮನೆ ಕುಳಿತು ಬಿಟ್ಟರು ಮೂಲೆ ಹಿಡಿದು. ತಪ್ಪು ಮಾಡಿದ್ದು ನಾನು, ಶಿಕ್ಷೆ ಅನುಭವಿಸ್ತಿರೋದು ನೀನು ಕಣೆ. ನನ್ನ ಮಗಳಾಗಿ ಹುಟ್ಟಿದ್ದಕ್ಕೆ ತುಂಬ ನೋವು ಅನುಭವಿಸ್ಬಿಟ್ಟೆ. ಈ ಪಾಪಿಯಿಂದ ದೂರ ಇರು, ಆಗಲಾದರೂ ನಿನಗೆ ನೆಮ್ಮದಿ ನಗು ಸಿಗುತ್ತೇನೋ ಎಂದು ಅವಳ ಫೋಟೋ ನೋಡುತ್ತಾ ಕಣ್ಣೀರು ಹಾಕಿದವರು, ಈ ವಿಷಯ ಆ ಮನುಷ್ಯನಿಗೆ ಗೊತ್ತಾದರೆ ವಸಿಷ್ಠ ಅವರ ಮಗಳ ಮದುವೆಗೆ ತೊಂದರೆ ಮಾಡಿದರೆ, ಆ ಕಾರಣಕ್ಕೆ ನಿನ್ನ ಮನೆಯಿಂದ ಹೊರಹಾಕಿದರೆ ಎಂದು ಹೆದರುವುದು. ಇಲ್ಲ ಇಲ್ಲ, ಆಗಾಗಲ್ಲ, ವಸಿಷ್ಠ ಅವರು ತುಂಬ ಒಳ್ಳೆಯವರು, ಇದಕ್ಕೆಲ್ಲ ಒಂದು ಪರಿಹಾರ ಕಂಡುಕೊಳ್ತಾರೆ. ಅಷ್ಟಕ್ಕೂ ನಾನು ನಿನ್ನ ಅಮ್ಮ ಅಂತ ಹೇಳ್ಕೊಳ್ಳೋಕ್ಕಾಗಲ್ವಂತೆ ಅವರಿಗೆ. ಈಗ ನಾನೇ ದೂರ ಇದ್ದೀನಲ್ಲ, ಏನೂ ತೊಂದರೆ ಆಗೋದಿಲ್ಲ ಅನಿಸುತ್ತೆ. ಹಾಗೆ ತೊಂದರೆ ಆದರೆ ವಸಿಷ್ಠ ಅವರು ನಿನ್ನ ಬೆನ್ನಿಗಿರ್ತಾರೆ, ಅದೇ ನಂಬಿಕೆಯಲ್ಲಿ ನಿನ್ನಿಂದ ದೂರ ಆಗಿದ್ದೀನಿ ಕಣೆ ಎಂದು ಬಿಕ್ಕಿದವರು, ನೀನಿಲ್ಲದೆ ನನಗಾರಿದ್ದಾರೆ, ಯಾರಿಗಾಗಿ ಬದುಕಬೇಕು? ಆದರೂ ನಿನ್ನ ಖುಷಿನ ನಾನು ಅನುಭವಿಸದೇ ಇದ್ದ ಸಂಸಾರ ದಾಂಪತ್ಯದ ಖುಷಿನ ನೀನು ಅನುಭವಿಸೋದನ್ನು ದೂರದಿಂದ ನೋಡಿ ಖುಷಿಯಾಗಿರ್ತೀನಿ, ಖುಷಿಯಾಗೇ ಸಾಯ್ತೀನಿ. ನಾನು ಅಳೋದಿಲ್ಲ, ನಾನು ಹತ್ರ ಕೊರಗಿದ್ರೆ ನೀನು ವೀಕ್ ಆಗ್ತೀಯ, ಅದಕ್ಕೆ ಅಳೋಲ್ಲ ನಾನು ಎಂದು ಕಣ್ಣೊರೆಸಿಕೊಂಡು ಚೆನ್ನಾಗಿರ್ತೀನಿ ಎಂದು ತಮ್ಮ ಮನೆಯ ವಸ್ತುಗಳ ಮತ್ತೆ ಜೋಡಿಸತೊಡಗಿದ್ರು. ಸಂಜೆಯ ವೇಳೆಗೆ ಮಲಗಿದ್ದವಳಿಗೆ ರಾತ್ರಿ ಎಚ್ಚರವಾಗುವ ಹೊತ್ತಿಗೆ 8 ಗಂಟೆ ಆಗಿತ್ತು. ಸಮಯ ನೋಡಿ ತಡಬಡಿಸಿ ಎದ್ದವಳ ಮುಖಕ್ಕೆ ಬಡಿದು ತನ್ನಿರುವ ತೋರಿಸಿತು ತಾಳಿ. ಅಮ್ಮ ಅಮ್ಮ ಊಟ ಮಾಡಿದ್ರೋ ಇಲ್ವೋ ಎಂದು ಯೋಚಿಸಿ ಫೋನ್ ತಡ್ಕಾಡಿದ್ಲು. ಅದು ಸುಮನ ಅವರ ಬಳಿ ಇತ್ತೆಂಬುದು ಅರಿವಾಗಿ ತಲೆ ಕಡುವಿಕೊಂಡು ಆಚೆ ಬಂದ್ಲು. ಹಾಲ್ನಲ್ಲಿ ಕೆಲವರು ಮಾತು ಹರಟೆಯಲ್ಲಿ ಮುಳುಗಿದ್ರು, ಇನ್ನು ಕೆಲವರು ಏನನ್ನೋ ಚರ್ಚೆ ಮಾಡ್ತಿದ್ರು. ಬಾಮ, ಅಲ್ಲೇ ಯಾಕೆ ನಿಂತ್ಕೊಂಡೆ ಎಂದು ವಸಿಷ್ಠ ಅವರು ದೂರದಲ್ಲೇ ಕಂಡವಳ ನೋಡಿ ಹಾಂ ಎಂದು ಮೆತ್ತಗೆ ಹೆಜ್ಜೆ ಹಾಕುತ್ತಾ ಬಂದವಳ ಗುರಾಯಿಸುತ್ತಲೇ ಇದ್ದ ವೈಭವ್. ಅವನ ನೋಟ, ನಯನ ಅವರ ಕಿಡಿನೋಟ ಎರಡೂ ಅರಿವಿಗೆ ಬಂದರೂ ಬರದಂತೆ ಮೆತ್ತಗೆ ಅತ್ತೆ ಮಾವನ ಬಳಿ ಬಂದ್ಲು. ನಿಧಿ, ನಿದ್ದೆ ಆಯ್ತಮ್ಮ? ಇನ್ನೂ ಸ್ವಲ್ಪ ಹೊತ್ತು ನೋಡಿ ನಿಮ್ಮ ಅತ್ತೆಗೆ ಎಚ್ಚರ ಮಾಡಿಸುವಂತಿದೆ ಎಂದು ಅವಳ ತಲೆ ನೇವರಿಸಿದ್ರು. ಹೆಂಡತಿ ಊಟಕ್ಕೆ ರೆಡಿ ಮಾಡು ಎಂದಾಗ ತಲೆ ಆಡಿಸಿ ನಡೆದರು ಮೈಥಿಲಿ. ನಾನು ಹೆಲ್ಪ್ ಮಾಡ್ತೀನಿ ಅತ್ತೆ ಎಂದು ಮೆತ್ತಗೆ ಹೇಳಿ ಅಲ್ಲಿಂದ ಓಡಲು ನೋಡಿದವಳ ಕೈ ಹಿಡಿದು ಕೂರಿಸಿ, ಇವತ್ತು ಪೂರ್ತಿ ರೆಸ್ಟ್ ಮಾಡು, ಮನಸ್ಸಿನ ನೋವು ದೇಹದ ನೋವು ಕಡಿಮೆ ಆಗಲಿ, ಆಮೇಲೆ ಕೆಲಸ ಇದ್ದಿದ್ದೆ ಎಂದಾಗ ತಲೆ ತಗ್ಗಿಸಿ ಕುಳಿತವಳ ತಲೆ ಎತ್ತಿ, ನಮ್ಮ ತಪ್ಪು ಇಲ್ಲದೆ ಯಾರ ಮುಂದೆಯೂ ತಲೆ ಬಾಗಬಾರ್ದು, ಗೊತ್ತಿಲ್ವ ನಿಂಗೆ ಎಂದು ಅವಳ ಕೈ ಗಟ್ಟಿಯಾಗಿ ಹಿಡಿದು, ನಿನ್ನ ಜೊತೆ ನಾನು ಯಾವಾಗಲೂ ಇರ್ತೀವಿ, ನಿಂಗೇನು ಸರಿ ಅನಿಸುತ್ತೋ ಅದನ್ನು ಮಾಡು, ಕೆಲಸಕ್ಕೆ ಹೋಗಬೇಕು ಅನಿಸಿದ್ರು ಹೋಗು, ಹಣನ ನಿನ್ನ ತಾಯಿಗೆ ತಲುಪಿಸೋ ಜವಾಬ್ದಾರಿ ನಂದು ಎಂದಾಗ ಕಣ್ ತುಂಬಿಕೊಂಡು ಅವರ ಅಪ್ಪಿದವಳು, thank you uncle, ನನಗೇನು ಮಾಡಬೇಕು ಅಂತ ತಿಳಿತಿಲ್ಲ, ಆದರೆ ನೀವಿಬ್ಬರು ನನ್ನ ಜೊತೆ ಇದ್ದೀರಿ ಅಲ್ವಾ, ಅದೇ ಧೈರ್ಯ ನನಗೆ ಎಂದು ಅತ್ತವಳ ಕಣ್ಣೊರೆಸಿ, ನಾನು ಭೇದ ಮಾಡಲ್ಲ ನೋಡು, ನೀನೇ ಭೇದ ಮಾಡ್ತಿರೋದು, ಅವಳಿಗೆ ಅತ್ತೆ ಅಂದ್ಬಿಟ್ಟು ನನಗೆ ಅಂಕಲ್ ಅಂತೀಯಾ ಎಂದು ಮುದ್ದಾಗಿ ದೂರಲು ತುಟಿ ಅರಳಿಸಿ, ಸಾರಿ ಮಾವ ಎಂದಾಗ ಅವಳ ಎದೆಗನಿಸಿಕೊಂಡು, ನಗ್ತಾ ಇರಬೇಕು, ಕಷ್ಟ ನೋವು ಎಲ್ಲ ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ, ನಗು ಒಂದೇ ಶಾಶ್ವತ, ಯಾವಾಗಲೂ ಮುಗುಳ್ನಗೆ ಮುಖದಲ್ಲಿರಬೇಕು ಎಂದಾಗ ತಲೆ ಆಡಿಸಿದಳು. ಅದು ಎಂದು ಏನನ್ನೋ ಹೇಳ ಹೊರಟವಳು ನಿಲ್ಲಿಸಿ ಸುಮ್ಮನೆ ಹೊರಳು, ನಿಮ್ಮಮ್ಮ ಚೆನ್ನಾಗಿದ್ದಾರೆ, ಅಡುಗೆ ಮಾಡ್ಕೊಂಡು ಊಟನೂ ಮಾಡಿದ್ದಾರೆ, ಇವಾಗ ಟ್ಯಾಬ್ಲೆಟ್ ತೊಗೊಂಡಿದ್ದಾರೆ, ನೀನು ಅವ್ರ ಚಿಂತೆ ಬಿಟ್ಟು ಆರಾಮಾಗಿರು, ಈ ವಸಿಷ್ಠ ಮಾತು ಕೊಟ್ಮೇಲೆ ಮುಗೀತು, ನಿಮ್ಮಮ್ಮನ ಪೂರ ಜವಾಬ್ದಾರಿ ನಂದು ಎಂದಾಗ ಇನ್ನೂ ತಡೆಯಲಾಗದೆ ಅವರ ಹೆಗಲಿಗೆ ತಲೆ ಇಟ್ಟು ಬಿಕ್ಕಿದ್ಲು. ನೀನು ಇಷ್ಟಕ್ಕೆಲ್ಲ ಹತ್ರ ಮುಗೀತು, ಅಳಿಸೋರು ತುಂಬಾ ಇದ್ದಾರೆ, ಸಾಕು ಏಳು ಎಂದಾಗ ಎದ್ದವಳ ಕೈಗೆ ಫೋನ್ ಕೊಟ್ಟು ಆನ್ ಮಾಡ್ಕೊ, ಅಥವಾ ಬೇರೆ ಫೋನ್ ಬೇಕು ಅಂದರೆ ಹೇಳು, ನಾಳೆ ತಂದು ಕೊಡ್ತೀನಿ ಎಂದರು ನಗುತ್ತಾ. ಬೇಡ, ಇದೇ ಸಾಕು ಎಂದವಳ ಕೈ ಹಿಡಿದು ಬಾ ಊಟಕ್ಕೆ ಹೋಗೋಣ ಎಂದು ಕರೆದುಕೊಂಡು ನಡೆದರು. ಇಷ್ಟೊತ್ತು ಅವರ ಮಾತು ಕೇಳಿದ ವೈಭವ್ ಮನಸ್ಸಲ್ಲಿ ಚೂರು ಗೊಂದಲ ಕಡಿಮೆ ಆದರೆ ನಯನ ಹಲ್ಲು ಮಸೆಯುತ್ತಿದ್ರು. ಇನ್ನು ವಿಶಿಷ್ಟ ಅಂತೂ ತನ್ನಪ್ಪ ಇನ್ನೊಬ್ಬರ ಜೊತೆ ಇಷ್ಟೊಂದು ಸಲಿಗೆ ತೋರುವುದು ಸಹಿಸಲಾಗದೆ ತನ್ನ ಕೋಣೆಗೆ ಓಡಿದ್ಲು. ವಸಿ, ನಿಮ್ಮ ಮಗಳಿಗೆ ಕೋಪ ಬಂದಿದೆ, ಕರೆದುಕೊಂಡು ಬನ್ನಿ ಎಂದರು ಮೈಥಿಲಿ ಎಲ್ಲರ ತಟ್ಟೆಗೆ ಬಡಿಸುತ್ತಾ.
ಯಾಕೆ ಹೆಂಡ್ತಿ, ಏನು ಮಾಡಿದೆ ನನ್ನ ಮಗಳಿಗೆ ಎಂದರು ಕೋಪದಿಂದ. ನಾನಾ ಎಂದು ಅಷ್ಟೇ ಚೂಪು ನೋಟ ಅವರತ್ತ ಬೀರಿ, ನಿಧಿಗೆ ಧೈರ್ಯ ಹೇಳ್ತಾ ಮುದ್ದು ಮಾಡಿದ್ದಕ್ಕೆ ಜಲಸಿಯಾಗಿದೆ ನಿಮ್ಮ ಮಗಳಿಗೆ, ಗೊತ್ತಲ್ವಾ ಅವಳ ಗುಣ ಎಂದಾಗ ತಲೆ ಆಡಿಸಿ, ಹ್ಞೂ ಇನ್ನಷ್ಟು ಹಾಕು ಇದೇ ತಟ್ಟೆಗೆ ಎಂದು ಇನ್ನಷ್ಟು ಬಡಿಸಿಕೊಂಡು, ನಿಧಿ ಹೊಟ್ಟೆ ತುಂಬ ಊಟ ಮಾಡು, ನನ್ನ ಮಗಳು ಹಾಗೆ ಎಂದು ಓಡಿದರು ಮೇಲೆ. ವಸಿ ನಿಧಾನ ಎಂದು ಮೈಥಿಲಿ ಅರಚಲು ಅವರಿಬ್ಬರ ಪ್ರೀತಿ ನೋಡಿ ಮೂಕಳಾದ್ಲು. ಹೇ ತಗೋ ಇದನ್ನು ಎಂದು ತನ್ನ ತಟ್ಟೆಯಲ್ಲಿದ್ದ ಚಪಾತಿ ತೆಗೆದು ನಿಧಿಯ ತಟ್ಟೆಗೆ ಹಾಕಿದ್ದ ವೈಭವ್. ನನಗಾ ಎಂದು ಕಣ್ಣರಳಿಸಿದ್ಲು. ಗುಂಡಣ್ಣ ನಿನಗೆ ಬೇಡ ಅಂದರೆ ಬಿಡು, ಅವಳಿಗೆ ಯಾಕೆ ಹಾಕೋದು ಎಂದು ಗದರಿದರು ಮೈಥಿಲಿ. ಮೈಥಿಲಿ ನಿನಗೆ ಅರ್ಥ ಆಗಲ್ವಾ, ನಿನ್ನ ಗಂಡ ತಿನ್ನಿಸ್ತಾನೆ, ಅವನು ತನ್ನ ಹೆಂಡತಿ ತಿನ್ನಲಿ ಅಂತ ಹಾಕಿದ್ದಾನೆ ಎಂದು ಛೇಡಿಸಿದರು ಆಯುಷ್. ಮಾವ ಆ ಥರ ಏನಿಲ್ಲ, ಅವಳು ಪಕ್ಕದಲ್ಲಿ ಇದ್ಲು ಅಂತ ಹಾಕಿದೆ, ತಿಂದರೆ ತಿನ್ನಲಿ ಇಲ್ಲ ಬೇರೆಯವ್ರ ತಟ್ಟೆಗೆ ಹಾಕಲಿ ಎಂದು ಕಣ್ ಎತ್ತಲೋ ತಿರುಗಿಸಿ. ಗುಂಡಣ್ಣ ಮಾತಾಡೋದು ನಿಲ್ಲಿಸಿ ತಿನ್ನು ಎಂದರು ಮೈಥಿಲಿ. ಸುಮ್ಮನೆ ತಿನ್ನತೊಡಗಿದ. ಮತ್ತೆ ಮೌನದ ನಡುವೆ ಊಟ ಮುಗಿಯಿತಲ್ಲೇ. ನಿಧಿ ನೀನು ಮಲಗು ಹೋಗು ಎಂದು ಮೈಥಿಲಿ ಅಲ್ಲೇ ಕುಳಿತರು ಗಂಡನಿಗಾಗಿ ಕಾಯುತ್ತಾ. ವಿಶಿಷ್ಟಳ ಕೋಣೆಗೆ ಬಂದರು ವಸಿಷ್ಠ. ಬೆಡ್ ಮೇಲೆ ಮಲಗಿ ತನ್ನವನೊಂದಿಗೆ ಮಾತಿನಲ್ಲಿ ಮುಳುಗಿದ್ಲು. ಪರಿ ಪರಿ ಯಾಕೋ ಊಟ ಮಾಡೋದು ಬಂದ ಎಂದು ತಟ್ಟೆ ಹಿಡಿದು ಬಂದವರು ತಟ್ಟನೆ ಫೋನ್ ಕೆಳಗೆ ಇಟ್ಲು. ಯಾಕೆ ಪರಿ ನನ್ನ ಮೇಲೆ ಕೋಪನಾ ಎಂದು ಅವಳ ಪಕ್ಕ ಕೂರಲು ದೂರ ಸರಿದ್ಲು. ನಾನು ಕತೆ ಹೇಳ್ತೀನಂತೆ, ನನ್ನ ಪರಿ ಹಾಗೆ ಊಟ ಮಾಡ್ತಾಳಂತೆ ಎಂದರು ಅವಳ ಮುಂದೆ ತುತ್ತಿಡಿದು. ಎಷ್ಟೇ ಕೋಪ ಇದ್ದರೂ ಅನ್ನದ ಮುಂದೆ ತೋರಬಾರದೆಂದು ಅವರೇ ಹೇಳಿದ್ರಲ್ಲ, ಹಾಗಾಗಿ ಸುಮ್ಮನೆ ಬಾಯಿ ತೆಗೆದ್ಲು. ನಿನಗೆ ತಾಯಿ ಪ್ರೀತಿ ತಂದೆ ಪ್ರೀತಿ ಎರಡೂ ಸಿಕ್ಕಿದೆ ಮಗಳೇ, ಅದರಲ್ಲಿ ಒಂದಿನಿತೂ ಕಡಿಮೆ ಆಗೋದಿಲ್ಲ. ಆದರೆ ಆ ಪುಟ್ಟ ಜೀವಕ್ಕೆ ಸಿಕ್ಕಿರೋದು ತಾಯಿ ಪ್ರೀತಿ ಅಷ್ಟೇ. ಯಾರನ್ನೂ ಪ್ರೀತಿಸಿಲ್ಲ, ಯಾರೊಡನೆಗೆ ಒಡನಾಡಿಲ್ಲ. ಆದರೆ ಅದೇಗೋ ನಮ್ಮ ವೈಭವ್ ಜೊತೆ ಪ್ರೀತಿ ಆಗೋಗಿದೆ ಎಂದು ಮೆತ್ತಗೆ ಇನ್ನೊಂದೆರಡು ತುತ್ತು ತಿನ್ನಿಸಿದವರು. ಆದರೆ ಆ ಪ್ರೀತಿನ ಅವರಮ್ಮ ಒಪ್ಪಿರಲಿಲ್ಲ. ಅವಳನ್ನು ಎಲ್ಲರಿಂದ ದೂರ ಕರೆದುಕೊಂಡು ಹೋಗೋದಕ್ಕೆ ನೋಡಿದರು. ಆ ಸಮಯದಲ್ಲಿ ನಿನ್ನ ತಮ್ಮ ಹೋಗಿ ತಾಳಿ ಕೊಟ್ಟಿರೋದು ಎಂದಾಗ ಕಣ್ಣರಳಿಸಿದ್ಲು. ಹ್ಞೂ ಹೌದು, ಆಗ ಅವರು ಕೋಪ ಮಾಡ್ಕೊಂಡು ಅವಳನ್ನು ದೂರ ಮಾಡ್ಕೊಂಡ್ಬಿಟ್ರು ಎಂದಾಗ ಅವರತ್ತ ನೋಡಿದ್ಲು. ಹೌದು, ಈಗ ಅವಳಿಗೆ ಈ ಮನೆ ಮನೆಯವರು ಬಿಟ್ಟರೆ ಯಾರೂ ಇಲ್ಲ. ನಮ್ಮನ್ನು ನಂಬಿ ಬಂದಿರೋ ಅವಳಿಗೆ ಆ ಪ್ರೀತಿ ಅಕ್ಕರೆಯ ಅವಶ್ಯಕತೆ ಇದೆ. ನಾವು ಅವಳಿಗೆ ಅವಳ ಅಮ್ಮನಷ್ಟು ಪ್ರೀತಿ ಕೊಡೋಕೆ ಆಗಲ್ಲ, ಆದರೂ ಒಂಚೂರು ಆದರೂ ಕೊಡಲೇಬೇಕಲ್ವಾ ಎಂದು ತಟ್ಟೆ ಖಾಲಿ ಮಾಡಿದವರು ಇನ್ನೂ ಬೇಕಾ ಸಾಕಾ ಎಂದರು ಅವಳ ನೋಡಿ. ಸಾಕು ಎಂಬಂತೆ ತಲೆ ಆಡಿಸಿದ್ಲು. ತಟ್ಟೆಯ ಪಕ್ಕದಲ್ಲಿಟ್ಟು ಕೈ ತೊಳೆದು, ಇವಾಗ ಹೇಳು, ನಿನ್ನ ಮುಂದೆ ನಾನು ಮೈಥಿಲಿನ ಅಥವಾ ಋಷಭ್ ಆ ಆಯ್ಕೆ ಅಂತ ಇದ್ದರೆ ಏನು ಮಾಡ್ತಿದ್ದೆ ಎಂದಾಗ ಅತ್ತ ಕೇಳಿಸಿಕೊಳ್ಳುತ್ತಾ ಋಷಭ್ ಕೂಡ ಕಿವಿ ಚುರುಕು ಮಾಡಿಕೊಂಡ. ಡ್ಯಾಡ್ ಎಂದು ತುಟಿ ಉಬ್ಬಿಸಿದವಳ ಕೆನ್ನೆ ಹಿಂಡಿ ಹೇಳು ಎಂದಳು. ಅಫ್ಕೋರ್ಸ್ ನೀವೇ ಎಂದಳು ಅವರ ಅಪ್ಪಿ. ಅಲ್ವಾ? ಆಗ ಋಷಭ್ ಬಂದು ನಿನಗೆ ಗೊತ್ತಾಗದೆ ನಿನ್ನ ಮದುವೆ ಮಾಡ್ಕೊಂಡು ನಿಮ್ಮಿಂದ ದೂರ ಮಾಡಿದಾಗ ನಾವು ನಿನ್ನ ದ್ವೇಷ ಮಾಡಿದರೆ ಎಂದಾಗ ಆ ಸ್ಥಿತಿ ನೆನೆದು ನಡುಗಿದವಳು, ಇಲ್ಲ ಡ್ಯಾಡ್, ನೀವಿಲ್ಲದೆ ನಿಮ್ಮ ಮಾತು ಕೇಳದೆ ಇರೋಕ್ಕಾಗಲ್ಲ, ಆ ಕ್ಷಣದಿಂದಲೇ ನಾನು ಕುಗ್ಗಿ ಹೋಗ್ತೀನಿ ಎಂದ್ಲು. ಸೊ ಇವಾಗ ನಿಧಿ ಕೂಡ ಅದೇ ಸ್ಥಿತಿಯಲ್ಲಿರೋದು. ನಾವು ಅವಳನ್ನು ಕುಗ್ಗೋಕೆ ಬಿಡಬಾರ್ದು ಅಲ್ವಾ? ನನ್ನ ಹೃದಯದಲ್ಲಿ ನಿನಗಿರೋ ಸ್ಥಾನ ಯಾರಿಗೂ ಕೊಡೋಕ್ಕಾಗಲ್ಲ, ಆದರೆ ಇರೋ ಜಾಗದಲ್ಲಿ ನನ್ನ ಸೊಸೆನೂ ಕೂರಿಸ್ಕೋತೀನಿ ಎಂದಾಗ ತಲೆ ಆಡಿಸಿ, ಇದಕ್ಕೆ ನೀವು the best dad ಎಂದಳು ಅವರ ಕೊರಳು ಬಳಸಿ.
ಓಕೆಮ್ಮ, ನಾನು ಮೈತು ಊಟ ಮಾಡಬೇಕು, ಮಲಗು ಎಂದು ಅವಳ ಹಣೆಗೆ ಮುತ್ತಿಟ್ಟು. ಜೀವನ ಇರೋದಿಷ್ಟೇ, ಅದನ್ನು ಪ್ರೀತಿಗಾಗಿ ಮೀಸಲಿಡಬೇಕು. ಸಮಯ ತುಂಬ ಚಿಕ್ಕದು, ಅದನ್ನು ದ್ವೇಷ ಮಾಡ್ತಾ ಕಳೆಯೋದು ಬಿಟ್ಟು ಪ್ರೀತಿ ಮಾಡ್ತಾ ವ್ಯಯಿಸಬೇಕು. ಗುಡ್ ನೈಟ್ ಎಂದು ಹೊರ ನಡೆದರು. ಹೆಲೋ, ಏನು ಡಿಫ್ರೆಂಟು, ಕಳೆದು ಹೋದ್ಯಾ ಎಂದ ಋಷಭ್ ಅವರು ಹೋದ ಮೇಲೆ. ಹಾಂ, ಇಲ್ಲೇ ಇದ್ದೀನಿ ಹೇಳೋ ಎಂದಳು ಖುಷಿಯಿಂದ. ಅಂಕಲ್ ತುಂಬ ಮೆಚೂರ್ಡ್, ಅವರ ಮಾತಲ್ಲಿ ಅರ್ಥ ಇರುತ್ತೆ, ನಡಿಗೆಯಲ್ಲಿ ಗಾಂಭೀರ್ಯ ಇರುತ್ತೆ, ಅದಕ್ಕೆ ನನಗೆ ಅವರಿಷ್ಟ ಎಂದಾಗ ನಸು ನಕ್ಕಳು. ನನ್ನ ಪಪ್ಪ ಅಂದರೆ ಹಾಗೆ ಎಂದಳು ಹೆಮ್ಮೆಯಿಂದ. ಮತ್ತೆ ಅದೇನೋ ಕೇಳ್ತಿದ್ರಲ್ಲ, ನಿಧಿ ವೈಭವ್ ಮದುವೆ ಆಗಿದ್ದಾರಾ ಎಂದ ಆಶ್ಚರ್ಯದಿಂದ. ಹೌದು, ಇಷ್ಟೊತ್ತು ಪಪ್ಪ ಹೇಳಿದ್ದು ಅವರದೇ ಕತೆ. ಅವಳೀಗ ನಮ್ಮ ಮನೇಲಿದ್ದಾಳೆ, ಇವನು ಕೂಡ ಅವಳ ಮೇಲೆ ಕೋಪ ಮಾಡ್ಕೊಂಡಿದ್ದಾನೆ ಎಂದಳು ತಮ್ಮನ ಉದ್ದೇಶಿಸಿ. ಓ ಹೌದಾ, ಮತ್ತೆ ಎಂದ ಮೋಹಕವಾಗಿ. ಏನು ಮತ್ತೆ, ಮಲ್ಗು, ಟೈಮ್ ಆಗಿಲ್ವಾ ಎಂದಳು ಅವನ ಮನದಾಸೆಯ ಅರಿವಿದ್ರು. ಅಯ್ಯೋ, ಇನ್ನೂ ಊಟನೇ ಆಗಿಲ್ಲ, ಇವಾಗ ಊಟಕ್ಕೆ ಹೋಗಬೇಕು, ಅದಕ್ಕೂ ಮುಂಚೆ ಸ್ವೀಟ್ ಎಂದ ತುಂಟತನದೆ. ಹೋಗೋ ಬೆಂಚು, ಎಲ್ಲ ಮದುವೆ ಆದಮೇಲೆ ಊಟ ಮಾಡು, ಮಲ್ಗು, ಗುಡ್ ನೈಟ್ ಎಂದು ಕರೆ ತುಂಡರಿಸಿ ನಾಚಿದ್ಲು. ಸಿಗದೆ ಎಲ್ಲಿಗೆ ಹೋಗ್ತೀಯಾ, ಮದುವೆ ಆದಮೇಲೆ ಇದೇ ನಿನಗೆ ಎಂದವ ಅವಳ ಫೋಟೋ ನೋಡಿ. ಇತ್ತ ನಿಧಿ ಕೋಣೆಗೆ ಹೋಗುವುದನ್ನೇ ಕಾಯುತ್ತಿದ್ದವ ಅವಳ ಹಿಂದೆಯೇ ಓಡಿದ್ದ ಅವಳ ಕೋಣೆಗೆ. ಬಾಲ್ಕನಿಯ ಕಡೆಗೆ ಹೊರಟಿದ್ಲು ಅವಳು. ಏಯ್ ನಿಂತ್ಕೊಳ್ಳೆ ಎಂದ ಓಡಿ ಬಂದು ಅವಳ ಕೈ ಹಿಡಿದು. ಏನು ಎಂದಳು ಭಯವಿದ್ದರೂ ತಲೆ ತಗ್ಗಿಸಿಯೇ. ಮಾಮ್ ಡ್ಯಾಡ್ ನಿನ್ನ ಪರ ಇದ್ದಾರೆ ಅಂತ ಮೆರಿಬೇಡ ಎಂದ ಗಂಭೀರವಾಗಿ. ತಲೆ ಎತ್ತಿ ಅವನನ್ನು ನೋಡಿದ್ಲು. ಲುಕ್ಕುಗಳು ನನಗೆ ಲುಕ್ಕು, ಎಷ್ಟು ಕೊಬ್ಬೆ ಅಲ್ವಾ ನಿನಗೆ, ಮನೆಗೆ ಬಂದಾಗಿನಿಂದ ನನ್ನ ಮಾತಾಡ್ಸಿದೀಯಾ ಎಂದ ಇಲ್ಲದ ಕೋಪ ತೋರುತ್ತಾ. ನನಗೆ ಹೊಡೆದಿದ್ದು ನೀನೇ ಅಲ್ವಾ, ನನ್ನ ನೋಡಿ ಮುಖ ತಿರುಗಿಸಿದ್ದು ನೀನೇ ಎಂದಳು ಮೆಲ್ಲಗೆ. ಅದಕ್ಕೆ ಅದಕ್ಕೆ ಮಾತಾಡ್ಸದೆ ಹಾಗೇ ಇರ್ತೀಯಾ ಎಂದಾಗ ಮೌನವಾಗಿದ್ಲು. ನಮ್ಮಿಬ್ಬರದು ಮದುವೆ ಆಗಿದೆ ಇವಾಗ ಎಂದ ಅವಳ ದಿಟ್ಟಿಸಿ. ಹ್ಞೂ ಎಂದಳು ಮತ್ತೆ. ಏನು ಹ್ಞೂ, ಲಗೇಜ್ ಎತ್ಕೊಂಡು ನನ್ನ ರೂಮ್ಗೆ ಬಾ, ನನ್ನ ಮಾತು ಮೀರಿ ಇಲ್ಲೇ ಇದ್ದರೆ ಸರಿ ಇರಲ್ಲ ಎಂದ ಬೆರಳು ತೋರಿ. ವೈ ವೈ ವೈಭವ್ ಎಂದಳು ತಡವರಿಸಿ. ಏನೇನೋ ಆಗಿ ಹೋಗಿದ್ರು ಅವನ ಕೋಣೆಗೆ ಹೋದರೆ ಎಂಬ ಚಿಂತೆ ಅವಳಿಗೆ. ವೈ ವೈ ಅಲ್ಲ ವೈಫಿ, ಕಾಯ್ತಾ ಇರ್ತೀನಿ ಬಾರಮ್ಮ, ಮದುವೆ ಆಗಿದೆ, ಸೊ ಮುಂದಿನ ಶಾಸ್ತ್ರ ಇವತ್ತೇ ಮಾಡ್ಕೊಳ್ಳೋಣ ಎಂದ ಕಣ್ಣು ಹೊಡೆದು. See you in my room, ಬೇಗ ಬಾ ಎಂದು ನಡೆದವ ಬಾಗಿಲವರೆಗೂ ಹೋಗಿ ಮರಳಿ ಬಂದು ವೈಫಿ ಎಂದು ಅವಳ ಕಿವಿಯಲ್ಲಿ ಉಸಿರಿ ಓಡಿದರೆ ನಿಂತಲ್ಲೇ ನಿಂತು ಬಿಟ್ಟಳು ನಿಧಿ ಅವನ ಬೇಡಿಕೆಗೆ. ಋಷಿ ಊಟಕ್ಕೆ ಬಾರೋ ಎಂದು ಕವಿತಾ ಅವರು ಕರೆದಿದ್ದೆ ತನ್ನವಳ ಫೋಟೋ ನೋಡುತ್ತಾ ಕಳೆದಿದ್ದವ ಎಚ್ಚೆತ್ತು ಬಂದೆ ಮಾ ಎಂದು ಕೆಳಗೆ ನಡೆದಿದ್ದ. ಅರಸುಮನೆಯಲ್ಲಿ ಎಲ್ಲ ಊಟಕ್ಕೆ ಕುಳಿತಿದ್ರು. ಎಂದಿನಂತೆ ಹರಟೆ ಮಾತು ಏನೂ ಇರಲಿಲ್ಲ. ಅಂದಿನಿಂದ ಚೂರು ಹೆಚ್ಚೆ ಮೌನ ಅಲ್ಲಿ. ಆದರೆ ವಿಸ್ಮಯ ಋಷಭ್ ಮಾತ್ರ ಏನೂ ಅರಿಯದ ಕಾರಣ ಸಹಜವಾಗಿ ಇರುವಂತೆ ನಡೆಸುತ್ತಿದ್ದರು. ಅಣ್ಣ ಏನೋ ಫುಲ್ ಜೋಶಲ್ಲಿದೆಯಾ, ಅತ್ತಿಗೆ ಕಾಲ್ ಮಾಡಿದ್ರಾ ಎಂದಳು ವಿಸ್ಮಯ ನಗುತ್ತಾ. ಏಯ್ ತರಲೆ, ಸುಮ್ಮನೆ ತಿನ್ನೆ ಎಂದ ಅವಳ ಕಾಲ ಮೇಲೆ ಕಾಲಿನಿಂದ ತುಳಿದು. ಅಬ್ಬಾ ಎಷ್ಟು ಕಾಡ್ತೀಯಾ, ಅಕಸ್ಮಾತ್ ವೈಭವ್ ಅವರೇನಾದರೂ ನಿಧಿ ಅವರಿಗೆ ಕಮಿಟ್ ಆಗಿರಲಿಲ್ಲ ಅಂದಿದ್ರೆ ನಾನು ವೈಭವ್ ಕ್ಯಾಚ್ ಹಾಕ್ಕೊಂಡು ನಿನ್ನ ತೊಂದರೆ ಕೊಡ್ತಿದ್ದೆ ಕಣೋ, ಈ ಮದುವೆ ನಿಲ್ಲಿಸಿ ಬಿಡು ಅಂತ ಎಂದಳು ಕಾಲು ಮುಟ್ಟಿ ನೋಡಿ. ಅಷ್ಟರಲ್ಲಿ ಎಲ್ಲರೂ ಅವಳ ಮುಖ ನೋಡಿದರು. ಹಾಂ ಬಂದ್ಬಿಡು, ಅದು ಚಾನ್ಸೇ ಇಲ್ಲ ಬಿಡು, ಆಲ್ರೆಡಿ ಅವರಿಬ್ಬರು ಮದುವೆ ಆದರು ಎಂದಾಗ ಎಲ್ಲರ ಕೈಲಿದ್ದ ತುತ್ತು ತಟ್ಟೆ ಸೇರಿದವು. ಅದೇ ಸಮಯಕ್ಕೆ ಸರಿಯಾಗಿ ವಸಿಷ್ಠ ಅವರ ಫೋನ್ ಕೂಡ ದೇವರಾಜ್ ಅವರಿಗೆ ಬಂದಿತ್ತು.
ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ ಕಮೆಂಟ್ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ತಪ್ಪದೇ ಅಭಿಪ್ರಾಯ ತಿಳಿಸಿ, ಕಾಯ್ತಾ ಇರ್ತೀನಿ. ಧನ್ಯವಾದಗಳು.